ವೆಂಕಟರಮಣಪ್ಪ ಅಂತ ಅಧ್ಯಕ್ಷರು, ನಾಯಕರದ ವೇದಿಕೆ. ಸರ್, ನಮ್ಮ ತೊಂದರೆ ಏನಿಲ್ಲ ಅಂದರೆ, ಈ ಚಿಕ್ಕಜಾಲ ಗ್ರಾಮ ಪಂಚಾಯತಿ ಅವರು ಪಿ ಡಿ ಒ ವೆಂಕಟೇಶ್ವರನವರು ಸುಮಾರು ಸರಿ ನಾವು ಬಂದು ಸುದ್ದಿ ಕೊಟ್ಟಿದ್ದೀರಿ. ಸುದ್ದಿ ಕೊಟ್ಟರು ಆಯಿತು ಆಯಿತು ಅಂತ ಇದು ಮಾಡ್ತಾರೆ ಹೊರತು.
ಏನು ಸುದ್ದಿ ಕೊಟ್ಟಿದ್ದೀರಾ ಸರ್?
ಸರ್, ಇಲ್ಲಿ ಮೊನ್ನೆ ಜನ ಜನ ಎಲ್ಲ ಒಂದು ನೂರು ನೂರೈವತ್ತು ಜನ ಜನ ನೀರು ಕುಡಿದು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದರು. ಮೊನ್ನೆ ಮೇವು ತಿನ್ನೋಕೆ ಬಂದು ಹಸುನು ತೀರೋಯ್ತು. ಆಮೇಲೆ ಮೀನು ಇದು ಮೀನು ತೀರೋಗಿದ್ದಾವೆ, ಹಾವು, ಪಕ್ಷಿಗಳು, ಪ್ರಾಣಿಗಳೆಲ್ಲ ಪ್ರತಿಯೊಂದು ತೊಂದರೆ ಆಗ್ತಾ ಇದ್ದಾವೆ. ಇನ್ನು ಅವೇ ಇದಾದ ಮೇಲೆ ನಾವು ಮನುಷ್ಯರು ಬದುಕಿರ್ತೀರಾ?
ಸರ್, ಈಗ ಮೊನ್ನೆ ಏನೋ ನೂರೈವತ್ತು ಜನ ಏನೋ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು ಅಂದ್ರಿ.
ಅದೇ ಸರ್, ಈ ಸಮಸ್ಯೆಯಿಂದ ನೋಡಿ, ನೀರು ನೋಡಿ, ನೀರು ಪ್ರಾಬ್ಲಮಿಂದ ಫಿಲ್ಟ್ರ್ ಫಿಲ್ಟ್ರ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಪ- ಕೆರೆ ಪಕ್ಕದಲ್ಲೇ ನಾವು ಬೋರ್ ಹಾಕ್ಸಿರೋದು.
ನೀರು ಪ್ರಾಬ್ಲಮ್, ನೀರು ಪ್ರಾಬ್ಲಮ್ ಸರ್.
ಆ ಬೋರಿಂದ ಬೋರ್ ಬೋರ್ ಹೆಂಗೆ ಕುಡಿಯೋಕ್ಕಾಗುತ್ತೆ?
ನೋಡಿ ಸರ್, ನೀರು ಎಷ್ಟು ಗಲೀಜಿದೆ ಇಲ್ಲಿ ನೋಡಿ. ಈ ತರ ಗಲೀಜ್ ನೀರು ಹೆಂಗ್ ಸರ್ ಕುಡಿಯೋಕ್ಕಾಗುತ್ತೆ? ನೋಡಿ, ನೀವೇನು ಕಣ್ಣಾರ ನೋಡಿ ಸರ್, ಯಾವ ತರ ಆಗಿದೆ ಅಂತ
ನಾವು ನಾವು ಅಲ್ಲೂ ನಾವು ಸುಮಾರು ಸರಿ ನಾವು ವೆಂಕಟೇಶ್ ಕೇಳಿದಿರಿ ಪಿ ಡಿ ಒಕ, ಅವರು ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹೇಳ್ತಾರೆ. ನಿನ್ನೆ ಬಕೆಟಲ್ಲಿ ನಾವು ನೀರು ತಗೊಂಡೋಗಿ ಅವ್ರು ತೋರಿಸಿದಿರಿ, ಈ ಥರ ಇಲ್ಲ, ಇನ್ನೂ ಬೆಳಗ್ಗೆ ಬರ್ತವೆ ಅಂತ. ನಮಗೆ ಆವಾಜ್ ಆಗ್ತಾರೆ. ನಮ್ಮ ಎಷ್ಟೇ ಎಷ್ಟೇ ಅಂದರೆ ಅವ್ರಿಗೆ ಆಗ್ತಾ ಇಲ್ಲ.
ಯಾ ಶಾಸಕರಿಗೆ ಮಾಹಿತಿ ಕೊಟ್ಟಿದ್ದೀರಾ ಸರ್?
ಸರ್, ಶಾಸ್ತ್ರಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೀರಿ, ಶಾಸ್ತ್ರಕ್ಕೆ ಅರ್ಜಿ ಕೊಟ್ಟಿದ್ದೀರಿ, ಸುಮಾರು ಮೂರ್ನಾಲ್ಕು ಪಂಚಾಯತಿಗೆ ಅರ್ಜಿಗಳು ಕೊಟ್ಟಿದ್ದೀರಿ.
ಹ್ಞೂ
ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ನಾವು ಯಾರೂ ತನಿಖೆ ಮಾಡ್ತಾ ಇಲ್ಲ ಸರಿಯಾಗಿ.
ಇದು ವಾಸನೆ ಏನು ಬರ್ತಾರೆ ಸರ್?
ನೋಡಿ ಸರ್.
ನೋಡಿ ಸರ್, ಎಷ್ಟು ಫುಲ್ಲು
ಕೆಟ್ಟ ಸ್ಮೆಲ್ ಬರ್ತಾ
ಕೆಟ್ಟ ವಾಸನೆ ಸರ್,
ಕೆಟ್ಟ ವಾಸನೆ, ಎಲ್ಲ ಕೆಟ್ಟ ವಾಸನೆ, ಕೆಟ್ಟ ವಾಸನೆ.
ಇದೆ. ನೀವೇ ಬಂದು ನೋಡಿ ಸರ್, ವಿಡಿಯೋ ನೋಡ್ಕೊಂಡು
ಇಲ್ಲಿ
ಕೆಟ್ಟ ವಾಸನೆ.
ನೋಡಿ ಸರ್, ಇದೆಲ್ಲ ಫಿಲ್ಟ್ರು ಅದೆಲ್ಲ ನೋಡಿ ಸರ್, ಎಷ್ಟು ಕೆಟ್ಟ ಗಲೀಜಿದೆ.
ನಿಂತ್ಕೊಳಕ್ಕಾಗ್ತಾ ಇಲ್ಲ. ಒಂದು ಕೆಲಸ ಮಾಡಿ, ಇವಾಗ ನಾವು ಈ ನೀರು ಕುಡಿತಾ ಇದ್ದೀರಲ್ಲ, ನಾವು ಒಂದು ಬಾಟ್ಲಿ ತಗೊಂಡೋಗಿ ಪಿ ಡಿ ಒಕ್ಕೆ ಅಧಿಕಾರಿ ಅಧಿಕಾರಿಗಳು ಕೊಡ್ತೀರಿ.
ಅಧಿಕಾರಿಗಳು ಕುಡಿಲಿ ಸರ್, ನೋಡೋಣ.
ಹ್ಞೂ
ಅಧಿಕಾರಿಗಳು ಕೊಟ್ಟಾಗ ಅವ್ರು ಕುಡ್ದು ನೋಡಲಿ. ಅವ್ರು ಕುಡಿದು ನಮ್ಗೆ ಚೆನ್ನಾಗಿದೆ ಅಂದರೆ ನಾವು ನಾ ಏನು ಕಂಪ್ಲೇಂಟ್ ಮಾಡೋಕೆ ಹೋಗಲ್ಲ, ನಾವು ಇದೇ ನೀರು ಕುಡಿತೀವಿ.
ಹಾಂ, ಅದೇ ತಾವು ಹೇಳೋದೇನೆಂದರೆ ಇದು ಕೊಚ್ಚೆ ನೀರು ಅದೆಲ್ಲ ಇಲ್ಲಿ ಬಂದು ನಿಮ್ಮ ಮೋರಿ ನೀರು ನಿಮಗೆ ಚಿಕ್ಕಜಾಳದಲ್ಲಿ ಕೊಡ್ತಾ ಇರೋದಕ್ಕೆ ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ.
ಹಾಂ, ಸಮಸ್ಯೆ ಆಗ್ತದೆ ಅದು ಸರ್.
ಶುದ್ಧ ನೀರು ಕೊಡಿ.
ಇವಾಗ ನಾವು ಬೇರೆ ಕೆರೆಯಲ್ಲಿ ನಮ್ಮ ಇವಾಗ ಅವರು ಬಂದು ಚಿಕ್ಕಜಾಲವರು ಬಂದು ನಮ್ಮ ಕೆರೆಯಲ್ಲಿ ಉತ್ನಳ್ಳಿ ಕೆರೆ, ಮಾನಕನಹಳ್ಳಿ ಕೆರೆ ಸುಮಾರು ಏಳು ಏಳು ಹಳ್ಳಿಗೆ ಸೇರುತ್ತೆ. ಅವ್ರು ಬಂದು ಇಲ್ಲಿ ಕಟ್ಟೋ ಅಂತ ಏನು ಪರಿಸ್ಥಿತಿ ಐತೆ?
ಅದೇ
ಗೌರ್ಮೆಂಟ್ ಇದೆಯಲ್ಲ, ಬೇರೆ ಕಡೆ ಪ್ರೈವೇಟ್ ತಗ ತಗೊಂಡು ಮಾಡ್ಕೊಳ್ಳಿ ಬಿಡಿ.
ಅವ್ರೇನಾದರೂ ಮಾಡಿಲ್ಲ ಅಂದರೆ ಪ್ರತಿಭಟನೆ ಮಾಡ್ತೀರಾ?
ಪ್ರತಿಭಟನೆ ಮಾಡ್ತೀರಿ, ಮೊನ್ನೆ ಅರ್ಜಿನೂ ಕೊಟ್ಟಿದ್ದೀರಿ.
ಮಾಡ್ತೀವಿ ಸರ್.
ಅವ್ರೇನಾರ ಪ್ರತಿಭಟನೆ ನಮ್ಗೆ ಏನಾರ ಸಮಸ್ಯೆಗಳು ನಮ್ಗೆ ಇದು ಮಾಡಿ ಸಾಲ್ವ್ ಮಾಡಿಲ್ಲ ಅಂದರೆ ನಾವು ಹೋರಾಟ ಮುಂದುವರಿಸ್ತೀರಿ ಸರ್.
ಹೋರಾಟ ಮಾಡಿ, ದೊಡ್ಡ ಮಟ್ಟಾಗ ಹೋರಾಟ ಮಾಡಿ,
ದೊಡ್ಡ ಮಟ್ಟ ಹೋರಾಟ ಇದು ಮಾಡ್ತೀರಿ.
ಈಗ ಚಿಕ್ಕಜಾಳ
ಟಮಟೆ ಹೊಡೆಸ್ತೀರಿ.
ಹಾಂ, ಚಿಕ್ಕಜಾಲ ಗ್ರಾಮ ಪಂಚಾಯತಿ, ಜಾಲ ಹೋಬಳಿ.
ಚಿಕ್ಕಜಾಳ
ನಮಸ್ತೆ, ವೆಂಕಟೇಶ್ ಅಂತ ಉತ್ತಳ್ಳಿಯಿಂದ ಬಂದಿರೋದು ಸರ್. ಇದೇನಾಗಿದೆ ಅಂದರೆ, ಒಂದು ವರ್ಷ ಹಿಂದೆ ಒಂದು ಹೋರಾಟ ಮಾಡಿದ್ವಿ, ಇದ್ರಲ್ಲಿ ಗ್ರಾಮ ಪಂಚಾಯತಿ ಮುಂದೆ ಹೋರಾಟ ಮಾಡಿದ್ವಿ.
ಹಾಂ
ನಮಸ್ಕಾರ, ನಾನು ಉತ್ತಳ್ಳಿಯಿಂದ ವೆಂಕಟೇಶ್ ಅಂತ ಮಾತಾಡೋದು.
ಹ್ಞೂ
ಉತ್ತಳ್ಳಿ ಉತ್ತಳ್ಳಿ ಸೇರಿರ್ತಕ್ಕ ಕೆರೆ ಇದು. ನಾವು ಇದೇ ವಿಷಯಕ್ಕಾಗಿ ಹೋರಾ ಒಂದು ವರ್ಷ ಹಿಂದೆ ನಾವು ಹೋರಾಟ ಮಾಡಿ ಮನವಿ ಎಲ್ಲ ಕೊಟ್ಟಿದ್ವಿ. ಒಂದು ಒಂದುವರೆ ತಿಂಗಳು ಎರಡು ತಿಂಗಳು ಸುಮ್ಮನೆ ಇದ್ರು.
ಹ್ಞೂ ಹೌದು.
ಆಗೇನು ಮಾಡಿದ್ರು, ಮತ್ತೆ ಶುರು ಮಾಡಿದ್ರು. ಮತ್ತೆ ಶುರು ಮಾಡ್ತಾ ಶುರು ಮಾಡ್ತಾ ಬಂದರು. ಈ ಪ್ರಾಣಿ ಪಕ್ಷಿಗಳೆಲ್ಲ ಸಾಯಕ್ಕೆ ಹಿಡ್ಕೊಂಡ್ವು. ನಾವು ನಮ್ಮ ಹುಡುಗರೆಲ್ಲ ಸರ್ಚ್ ಮಾಡಿದ್ರು, ಯಾಕಪ್ಪ ಮೀನು ಸಾಯ್ತೇವೆ ಅಂತ ಕೇಳಿದ್ಕ. ಆಮೇಲೆ ಅದೊಂದಾಯಿತು. ಮೊನ್ನೆ ಒಂದು ಒಂದೂವರೆ ತಿಂಗಳಿಂದ ಒಂದು ಎರಡು ಹಸು ಸತ್ತೋದ್ವು, ನೀರು ಕುಡಿದು, ಇದೇ ನೀರು ಕುಡಿದು ಎರಡು ಹಸು ಸತ್ತೋದ್ವು. ಒಂದೂವರೆ ತಿಂಗಳ ಹಿಂದೆ ನಲವತ್ತು ಅರವತ್ತ ಅರವತ್ತಪ್ಪ ಜನ ಎನ್ ಆರ್ ಬಿಗೆ ಅದು ಅಡ್ಮಿಟ್ ಆದರು. ಅದು ರಿಪೋರ್ಟ್ ಅಲ್ಲೇ ಇದೆ. ಆಮೇಲೆ ಏನಾಯಿತು, ಕೇಳೋಕೆ ಹೋಗಿದ್ದಕ್ಕೆ ನಾವೆಲ್ಲ ನಾವು ಪಿಟ್ ನೀರು ಬೇರೆ ಕಡೆ ಬಿಡ್ತಾ ಇಲ್ಲ, ನಾವೆಲ್ಲ ಫಿಲ್ಟರ್ ಮಾಡ್ತಾ ಇದ್ದೀರಿ ಅಂದ್ರು. ಫಿಲ್ಟರ್ ಮಾಡ್ಬೇಕಾದ್ರೆ ಈ ನೀರೆಲ್ಲ ಎಲ್ಲಿ ಗೊತ್ತಾ ಸರ್, ಇದು ಮಳೆ ನೀರು ಅಂತಾರೆ, ಈ ನೀರೆಲ್ಲ ಎಲ್ಲಿ ಗೊತ್ತದೆ, ಡೈರೆಕ್ಟ್ ಕೆರೆಗೆ ಹೋಗ್ತದೆ. ನೋಡಿ ಸರ್, ಇಲ್ಲಿ ಇದು ಫ್ಯಾಕ್ಟ್ರಿ ಎಲ್ಲ ಫಾರಿನರ್ಸ್ ಜನಗಳಿರೋದು, ನಮ್ಮ ಇಂಡಿಯಾದವ್ರು ಒಬ್ಬರು ಇಲ್ಲ. ಎಲ್ಲ ಇವ್ರ ಪಿಟ್ ನೀರು, ಅವ್ರ ಬಾತ್ರೂಮು, ಅವ್ರದ್ದು ನೀರೆಲ್ಲ ಇದಕ್ಕೆ ಬರ್ತದೆ. ಇದನ್ನ ಯೂಸ್ ಮಾಡ್ತಾ ಇದೆ ಸರ್. ನಮ್ಮ ಸರ್ಕಾರಕ್ಕೆ ಏನು ಹೇಳಿದ್ರು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ.
ಇದು
ಅವ್ರ ಆ ನೀರೆಲ್ಲ ಇದರಲ್ಲಿ ಬರ್ತದೆ ನೋಡಿ ಸರ್. ಇದೇ ನಾವು ನಾವು ಕುಡಿತಾ ಇರೋದು. ನಾವು ನಾವು ಇದ್ದ ನೀರು ಕುಡಿ ಇಂಥ ಕಾಲದಲ್ಲಿ ಇಂಥ ನೀರು ಕುಡಿದು ನಾವು ಬದುಕಬೇಕಾ ಸರ್? ಬದುಕಕ್ಕಾಗತ್ತೆ ಸರ್ ನಾವಿಂದ? ಅವ್ರಿಗೆ ಅರ್ಥ ಆಗಲ್ಲ. ಫುಲ್ಲು ಅದೆಲ್ಲ ಎಷ್ಟಾದ ಅಷ್ಟು ಸರ್. ಎಂಟೊಂಬತ್ತು ಎಕರೆ ಜಾಗ ಇದೆ ಅದು. ಸುಮಾರು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ಇದ್ದಾರೆ ಅಲ್ಲಿ.
ಹ್ಞೂ
ಅದು ಗಂಜದಲ್ಲಿ ಇದಕ್ಕೆ ಬರ್ತದೆ ಸರ್. ಇದಕ್ಕೆ ಬಂದು ಸೀದಾ ನಮ್ಮ ಕೆರೆಗೆ ಬರ್ತದೆ.
ವೀಡು ವೆಂಕಟೇಶ್ಗೆಲ್ಲ
ನಾವು already P D O Venkatesh ಎಲ್ಲ ಅರ್ಜಿ ಮನವಿ ಕೊಟ್ಟು ಕೇಳಿಕೊಂಡು ಮಾಡ್ಕೊಂಡು ಏನು ಮಾ ಏನು ಕೆಲಸನೇ ಮಾಡ್ತಿಲ್ಲ ಸರ್.
ಹ್ಞೂ
ಕೆಲಸನೇ ಮಾಡ್ತಾ ಇಲ್ಲ. ನಿನ್ನೆ ಕೇಳೋಕೆ ಹೋಗಿದ್ದಕ್ಕೆ ನಾನು ಅಲ್ಲ, ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ, ಪರ್ಮಿಷನ್ ಕೊಟ್ಟಿದ್ದೀನಿ, ಹತ್ತಂದಿನಿ ಇತ್ತಂದಿನಿ ಅಂದರು. ಪರ್ಮಿಷನ್ ಕಾಪಿ ಕೊಡೋದ್ರೆ ಪರ್ಮಿಷನ್ ಕಾಪಿ ಕೊಡ್ತಾ ಇಲ್ಲ. ಆಮೇಲೆ ನಾವು ಈ ಕಡೆ ಬಂದಮೇಲೆ ಅವ್ರಿಗೆ ಫೋನ್ ಮಾಡೋದು, ಈ ಥರ ಬಂದಿದ್ರು, ಈ ಥರ ಕೇಳೋದು ಅಂತ ಹೇಳೋದು, ನಮಗೆ ಡಮ್ಕ್ಲು ಹಾಕೋದು ಫೋನ್ಗಳಲ್ಲಿ,
ಹ್ಞೂ
ಲಕ್ಷ್ಮೀಪತಿ ಲಕ್ಷ್ಮೀಪತಿ
ಇವೆಲ್ಲ ಮಾಡ್ತಾರೆ ಸರ್. ನಮ್ಗೆ ಇಲ್ಲಿ ಏನಾಗಿದೆ ಅಂದರೆ ಸಮಸ್ಯೆ ನೋಡಿ ಸರ್, ಒಂದು ಮರ ಇಲ್ಲ ಸರ್ ಕೆರೆಯಲ್ಲಿ. ಒಂದು ಡಮ್ಕಿ ಹಾಕಿದ್ರು, ಆ ಡಮ್ಕಿ ಹಾಕೋ ವ್ಯಕ್ತಿ ಬಂದಿಲ್ಲಿ ನೀರು ಕೊಡಿಲ್ಲ ನೋಡೋಣ. ಅವರು ಏನು ಡಮ್ಕಿ ಹಾಕ್ಬಿಟ್ರೆ ನಾವು ನಿಲ್ಸ್ಬಿಡ್ತೀರಾ? ನಾವು ಹೋರಾಟ ಹೋರಾಟ ಮಾಡೇ ಮಾಡ್ತೀವಿ. ನಮಗೆಲ್ಲ ಸಿಗ್ತದ. ನಮ್ಮ ಸಾಹೇಬರು ನಮ್ಮ ಸಾಹೇಬರು ಯಾವಾಗ ನಮ್ಗೆ ಹೋರಾ ಹೋರಾಟನೇ ಜಾಗ ತೋರಿಸವ್ರೆ. ನಾವು ಸಂವಿಧಾನ ನಮ್ಗೆ ಬರೇ ಬರ್ದೇ ಬರ್ದವ್ರಲ್ಲ.
ಸಂವಿಧಾನ ಕೊಟ್ಟಿದ್ದಾರೆ.
ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಡಮ್ಕಿ ಹಾಕ್ಬಿಟ್ರೆ ಭಯ ಬಿದ್ದು ಓಡೇ ಬಿಡ್ತೀರಾ? ಹೋರಾ ಇನ್ನು ಮುಂದೆ ಮುಂದಿನ ದಿನಕ್ಕೆ ದೊಡ್ಡ ಹೋರಾಟನೇ ಮಾಡ್ತೀವಿ. ಸಾವಿರಾರು ಜನ ನಿಲ್ಲಿಸ್ತೀವಿ ನಾವು. ಯಲಹಂಕ ತಾಲೂಕು ಏಳೂರು ಕೆರೆ, ಏಳೂರು ಸೇರಿ ತಕ್ಕ ಕೆರೆ ಸರ್ ಇದು. ಏಳೂರಿಗಂದ್ರೆ ಒಂದೊಂದು ಊರಲ್ಲಿ ಐದೈದು ಸಾವಿರ ಜನ ಇದ್ರೆ ಏಳೂರಿಗೆ ಎಷ್ಟಾಯ್ತು ಸರ್? ಮೂವತ್ತೈದು ಸಾವಿರ ಜನ ಆಯಿತು. ಮೂವತ್ತೈದು ಸಾವಿರ ಜನ ನೀರು ಕುಡಿತಾರೆ ಸರ್. ಇದಾಗ ಸ್ನಾನ ಮಾಡೋದು ಅದರಲ್ಲಿ, ಮಕ್ಕಳು ನೀರು ಕುಡಿಯೋದು ಅದರಲ್ಲಿ, ದೊಡ್ಡವರು ಕುಡಿಯೋದು ಅದರಲ್ಲಿ, ದನ ಕರ ಕುಡಿಯೋದು ಅದರಲ್ಲಿ. ಮುಂಚೆಲ್ಲ ಜನ ಸಾಯಿಸಾಕಿಡಿದ್ರು, ಈಗ ಪ್ರಾಣಿ ಪಕ್ಷಿ ಹಿಡಿದವ್ರು ಸರ್ ಸಾಯಿಸಕ್ಕೆ. ನೋಡಿ ಸರ್, ಒಂದು ಮರ ಇಲ್ಲ. ಈ ಥರ ನಾವು ನೀರು ಕುಡಿದು ಬದುಕಾಕೋದು ಇಂಥ ಕಾಲದಲ್ಲಿ ಸರ್. ಇಂಥ ಕಾಲದಲ್ಲಿ ನಮ್ಮ ಅಂಬೇಡ್ಕರ್ ಸಾಹೇಬ್ ಇದ್ರು, ಅವ್ರಿದ್ರೆ ಒಳ್ಳೆ ನಡೆಯೋದಾ? ಅವ್ರ ಗೌರವ ಇಲ್ಲ ಸರ್. ಆ ಗೌರವನೇ ಕೊಡ್ತಲ್ಲ ನಮ್ಮ ಜನ.
ಶಾಸಕರು ಏನು ಹೇಳಿದ್ದಾರೆ ಸರ್ ನಿಮಗೆ?
ಸರ್ ಅದೇ ನಾನು ತನಿಖೆ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಮಾಡಿದಾರ ಅವರು?
ತನಿಖೆ ಮಾಡಿ ಸರ್, ತಿರ್ಗಾ ತಿರ್ಗಾ ಅದೇ ಸರ್.
ಒಂದು ವರ್ಷ ಆಯ್ತು.
ಹ್ಞೂ ಈಗ ನೀವು ಅದಿಲ್ಲ, ಅದಕ್ಕೋಸ್ಕರ ಉಗ್ರವಾದ ಹೋರಾಟ ಮಾಡ್ತೀರಾ?
ಒಂದು ವರ್ಷ ಆಯ್ತು ಸರ್ ಇದೆಲ್ಲ ಮಾಡಿ, ಒಂದು ವರ್ಷ ಆಗಿದೆ. ಅದು ಮಾಡ್ತೀವಿ ಸರ್.